ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ನಗರಸಭೆಗೆ ಅಧ್ಯಕ್ಷರಾಗಿ ಶರ್ಮಿಳಾ ಮಾದನಗೇರಿ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ್ ಭಟ್ ಆಯ್ಕೆಯಲ್ಲಿ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದ ಅಧ್ಯಕ್ಷ ಉಪಾಧ್ಯಕ್ಷರು. ನಗರಸಭೆಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಸಂಸದ ಕಾಗೇರಿ. ಬೈಕ್ ಕಳ್ಳ ಆರೋಪಿ ಬಿಲಾಲ್ ಪಠಾಣ್ಗೆ 3 ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ ದಂಡ ವಿಧಿಸಿದ ನ್ಯಾಯಾಲಯ. ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟದಲ್ಲಿ 4 ಇವೆಂಟ್ಸ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಹುಬ್ಬೇರುವ ಸಾಧನೆ ಮಾಡಿದ ವಿದ್ಯಾರ್ಥಿನಿ ಪ್ರಣತಿ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಹೃದಯಾಘಾತಕ್ಕೆ ನಿಧನರಾದ ಕರವೇ ಜನಧ್ವನಿ ಸಂಸ್ಥಾಪಕ ಉಮೇಶ್ ಹರಿಕಾಂತ್. ಸೋವಿನಕೊಪ್ಪದಲ್ಲಿ 4G tower ಉದ್ಘಾಟನೆ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ.
ನಗರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಮತಿ ಶರ್ಮಿಳಾ ಮದನಗೆರೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಮಾಕಾಂತ್ ಭಟ್ ಇವರು ತಮ್ಮ ಆಯ್ಕೆಯಲ್ಲಿ ಸಹಕರಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ನಗರಸಭೆಯ ಸರ್ವ ಸದಸ್ಯರಿಗೆ, ಕಾರ್ಯಕರ್ತರಿಗೆ ಹಾಗೂ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಮೋದಿಯವರಿಗೂ ಹಾಗೂ ಜೆಪಿ ನಡ್ಡಾ, ಅಮಿತ್ ಶಾ ಅವರಿಂದ ಹಿಡಿದು ಯಡಿಯೂರಪ್ಪನವರಿಗೂ ಹಾಗೂ ರಾಜ್ಯಾಧ್ಯಕ್ಷರಾದಂಥ VS Rupali madam ಹಾಗೂ ನಮ್ಮ ನೆಚ್ಚಿನ ಸಂಸದರಾದಂಥ ವಿಶ್ವೇಶ್ವರ ಕಾಗೇರಿ ಅವರಿಗೂ ಹಾಗೂ ಜಿಲ್ಲಾಧ್ಯಕ್ಷರಾದಂಥ NS Hegde ಅವರ ಪದಾಧಿಕಾರಿಗಳು, ನಗರ ಮಂಡಲದ ಸಲಹೆ ಸೂಚನೆ ಅವರ ಮಾರ್ಗದರ್ಶನದೊಂದಿಗೆ ಮುಂದಿನ ಎಲ್ಲ ರೂಪರೇಷೆಯನ್ನು ಅವರೊಂದಿಗೆ ಚರ್ಚಿಸಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದೊಂದು ಅಭಿಪ್ರಾಯದಲ್ಲಿದೆ.
ನಿಮ್ಮ ಕಣ್ಣು ಮುಂದೆ ಏನು ಸಮಸ್ಯೆ ಇದೆ ಈಗ ಅಟ್ ಪ್ರೆಸೆಂಟ್? ನಿಮ್ಗೆ ಏನು ಕಾಣ್ತದೆ ನಗರದಲ್ಲಿ ಏನು ಸಮಸ್ಯೆ ಇದು ಕಾಣ್ತದೆ?
ಮಾಡಬೇಕು.
ಬಹು ವರ್ಷಗಳಿಂದ ಸಮಸ್ಯೆ ಕೆಲವರಿಗಷ್ಟೇ ಆಗತ್ತೆ ಅನ್ನೋದೆಲ್ಲ ಇದೆ.
ಅದ್ರ ಬಗ್ಗೆ ಚರ್ಚಿಸಿ ಅದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಅದು ಮುಂದಿನ ದಿವಸದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸದ್ಯಕ್ಕೆ ಈಗ
ವಹಿಸ್ಕೊಂಡಿದ್ದೆ ಅಧಿಕಾರ.
ವರಿಷ್ಠರಿಗೆ, ಹಾಗೇನೆ ನನ್ನ ಆತ್ಮೀಯರಾದ ನೆಚ್ಚಿನ ಸಂಸದರಾದ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಹಾಗೂ ಜಿಲ್ಲಾಧ್ಯಕ್ಷರಾದ ಎನ್.ಎಸ್. ಹೆಗಡೆ ಕರ್ಕಿ ಅವರಿಗೆ, ಸಮಸ್ತ ಜಿಲ್ಲಾ ಕಮಿಟಿಗೆ ಹಾಗೂ ನಗರ ಮಂಡಲದ ನಮ್ಮ ಅಧ್ಯಕ್ಷರಾದ ಆನಂದ್ ಸಾಲೇರವರಿಗೆ ಮತ್ತು ನನ್ನ ಆತ್ಮೀಯ ಒಂದು ನಗರಸಭಾ ಸದಸ್ಯರುಗಳಿಗೆ ನಾನು ಮೊದಲನೆಯದಾಗಿ ಕೃತಜ್ಞತೆನೇ ಹೇಳ್ತೇನೆ. ಹಾಗೆಯೇ ನನ್ನ ವಾರ್ಡಿನ ಸಮಸ್ತ ನಾಗರಿಕರಿಗೂ ನಾನು ಅವರ ಚಿರಋಣಿ. ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದೇನೆ ಅಂದರೆ ನನ್ನ ವಾರ್ಡಿನಲ್ಲಿ ನಾನು ಮಾಡಿದಂಥ ಕೆಲಸ ಹಾಗೂ ಅವರು ನನ್ನ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ಹಾಗಾಗಿ ನಾನು ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಸಮಸ್ತ ಸಿರ್ಸಿ ನಗರದ ನಾಗರಿಕರಿಗೂ ನಾನು ಧನ್ಯವಾದ ತಿಳಿಸಲಿಕ್ಕೆ ಬಯಸ್ತೇನೆ.
ಶಿರಸಿ ನಗರಸಭೆಗೆ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶರ್ಮಿಳಾ ಮತ್ತು ರಮಾಕಾಂತ್ ಭಟ್ ಇವರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಶಿರಸಿ ನಗರಸಭೆಯ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶರ್ಮಿಳಾ ಮತ್ತು ರಮಾಕಾಂತ್ ಅವರಿಗೆ ಸಂಸದನಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ನಾನು ಸಹ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ಬೆಳೀತಿರುವಂತಹ ಶಿರಸಿ ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯ ಪರವಾಗಿ ಮುಂದೆ ಹೋಗೋದಕ್ಕೆ ತಮ್ಮ ಅವಧಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಸಹಕಾರದಿಂದ ಅವರು ತಮ್ಮ ಪ್ರಯತ್ನವನ್ನು ಮಾಡಲಿ ಮತ್ತು ಸಂಸದನಾಗಿ ಬೆಳೀತಿರುವಂತಹ ಶಿರಸಿಗೆ ನನ್ನ ಪೂರ್ಣ ಸಹಕಾರವನ್ನ ನಮ್ಮ ನಗರಸಭೆಯ ದೃಷ್ಟಿಯಿಂದ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭ ಕೋರ್ತೇನೆ. ಸಹಕರಿಸಿರುವಂಥವ್ರು ಎಲ್ಲರಿಗೂ ಸಹ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಶಿರಸಿ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣಾದಲ್ಲಿ ದಾಖಲಾದ ಪ್ರಕರಣಕ್ಕೆ ಸಂಬಂಧಿಸಿದ ಬೈಕ್ ಕಳವು ಪ್ರಕರಣದಲ್ಲಿನ ಆರೋಪಿ ಸಿರ್ಸಿ ನಗರದ ಪಠಾಣ್ ಗಲ್ಲಿಯ ಬಿಲಾಲ್ ಯಾನೆ ಬಿಲ್ಲು ಬಶೀರ್ ಪಠಾಣ್ ಈತನಿಗೆ ವಿಚಾರಣೆ ನಡೆಸಿದ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನದ ನ್ಯಾಯಾಧೀಶರಾದ ಕಿರಣ್ ಕೇರಿಯವರು 3 ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ 5,000 ರೂಪಾಯಿ ದಂಡ ವಿಧಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್ ಇವರು ನ್ಯಾಯಾಲಯವು ಪ್ರಕರಣದ ವಿದ್ಯಮಾನಗಳನ್ನು ಮತ್ತು ಲಭ್ಯವಿದ್ದ ಸಾಕ್ಷ್ಯಧಾರರ ಸಾಕ್ಷ್ಯವನ್ನು ಗಂಭೀರವಾಗಿ ತೆಗೆದುಕೊಂಡು ಆರೋಪಿತರಿಗೆ ಶಿಕ್ಷೆ ವಿಧಿಸಬೇಕೆಂದು ಸುದೀರ್ಘವಾದ ವಾದ ಮಂಡಿಸಿದ್ದರು. ಪಿಎಸ್ಐ ರಘು ಜಿ ಕಾನಡೆ ಇವರು ತನಿಖೆಯನ್ನು ಕೈಗೊಂಡು ದೋಷಾರೋಪಣಾ ಪತ್ರವನ್ನು ನ್ಯಾಯಾಲಯಕ್ಕೆ ನಿವೇದಿಸಿಕೊಂಡಿದ್ದರು.
ತ್ರೀ.
ಈ ದಿನ ಮಾನ್ಯ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರ್ಸಿಯಲ್ಲಿ ದಾಖಲಾದಂಥ ಪ್ರಕರಣದ SC number 5016 of 2020, ಇದರಲ್ಲಿ ಶಿರಸಿ ಹೊಸ ಮಾರುಕಟ್ಟೆ ಠಾಣೆಯ ಗುನಾ ನಂಬರ್ 152/18ಕ್ಕೆ ಸಂಬಂಧಿಸಿದಂತೆ ಆಗಿನ PSI Shashikumar CR ಅವರು ಈ ಪ್ರಕರಣದ ಆರೋಪಿತನಾದ ಬಿಲಾಲ್ ಅಲಿಯಾಸ್ ಬಿಲ್ಲು ಈತನು ತನ್ನ ಮನೆಯಲ್ಲಿ ಕಳುವಾದ ಬೈಕ್ಗಳನ್ನು ಇಟ್ಕೊಂಡಿದ್ದ ಎಂಬ ಆಧಾರದ ಮೇಲೆ ದಾಳಿ ಮಾಡಿ ಆತನಿಂದ ಕಳುವಾದ ಸೊತ್ತನ್ನು ಜಪ್ತುಪಡಿಸಿಕೊಂಡು ಈ ಬಗ್ಗೆ ಸಂಪೂರ್ಣ ತನಿಖೆಯನ್ನು ಕೈಗೊಂಡಂತಹ ರಘು ಕಾನಡೆ ಎಂಬ PSI ಅವರು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು 14 ಸಾಕ್ಷಿದಾರರನ್ನ ವಿಚಾರಣೆ ಮಾಡಿ ಆರೋಪಿತನ ಮೇಲೆ ಇರತಕ್ಕಂಥ ಆರೋಪ ಸಾಬೀತಾಗಿದೆ ಎಂದು ಮಾನ್ಯ ನ್ಯಾಯಾಲಯವು ತೀರ್ಮಾನಿಸಿ ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಕಿರಣ್ ಕಿಣಿ ಸಾಹೇಬ್ರವರು 3 ವರ್ಷ ಸಾದಾ ಕಾರಾಗೃಹವಾಸ ಹಾಗೂ 5,000 ರೂಪಾಯಿ ದಂಡವನ್ನು ವಿಧಿಸಿ ತೀರ್ಪನ್ನು ನೀಡಿರುತ್ತಾರೆ.
ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ತಾಲೂಕಿನ ಬಿಸಲ್ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಲ್ಲಾಳಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ 6ನೇ ತರಗತಿಯ ವಿದ್ಯಾರ್ಥಿನಿ ಪ್ರಣತಿ ವಿನಾಯಕ್ ಗೌಡ ಆನಗೌಡಕೊಪ್ಪ ಇವಳು 100 ಮೀಟರ್, 200 ಮೀಟರ್, 400 ಮೀಟರ್ ಮತ್ತು ರಿಲೇದಲ್ಲಿ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾಳೆ.
ಮೊದಲು ಅವನಿಗೆ ಗೊತ್ತಾಗದಂತ.
ಸಿರ್ಸಿ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ ಶೃಂಗೇರಿ ಶಾರದಾ ಪೀಠಾಧೀಶರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಗಳವರ ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳವರ ಪೂರ್ಣ ಅನುಗ್ರಹ ಆಶೀರ್ವಾದದಿಂದ ದಿನಾಂಕ 25/8/2024 ರವಿವಾರ ಗಾಣಿಗ ಸಮುದಾಯ ಭವನ, ಯಲ್ಲಾಪುರ ರಸ್ತೆ, ಸಿರ್ಸಿ ಇಲ್ಲಿ ಸಂಘದ 19ನೇ ವರ್ಷದ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿದ್ದು, ಅಂದು ಸಮಾಜದ ಅಭ್ಯುದಯಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲು ನಿರ್ಧರಿಸಲಾಗಿದೆ. ಬೆಳಗ್ಗೆ 10 ಗಂಟೆಗೆ ಶ್ರೀ ಸತ್ಯನಾರಾಯಣ ಪೂಜೆ ಆರಂಭ, ನಂತರ ಅರಿಶಿಣ ಕುಂಕುಮ ಕಾರ್ಯಕ್ರಮ, ಮಧ್ಯಾಹ್ನ 12 ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ 1 ಗಂಟೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಸುಭಾಷ್ ಮಾಜಳಿಕರ್, ಪ್ರೆಸಿಡೆಂಟ್ ಆಫ್ ಕೆಕೆಎಸ್ ಗೋವಾ, ಅತಿಥಿಗಳಾಗಿ ಶ್ರೀ ಅರುಣ್ ಕೆ ನಾಯ್ಕ್ ಮತ್ತು ಶ್ರೀಮತಿ ಸುವರ್ಣ ಮಾಜಳಿಕರ್ ಇವರು ಭಾಗವಹಿಸಲಿದ್ದಾರೆ. ಸಮಾಜದ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಲಹೆ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಅನ್ನ ಸಂತರ್ಪಣೆಯ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವ ಅಧ್ಯಕ್ಷರು ಶ್ರೀ ಎನ್.ಸಿ. ನಾಯ್ಕ್ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಆರ್.ಎಸ್. ನಾಯ್ಕ್. ಶ್ರೀ ತಾಲೂಕಾ ಕೌಮಾರ ಪಂಥ ಸಂಘ, ಸಿರ್ಸಿ.
ಶ್ರೀಮತಿ ಲತಾ ಮತ್ತು ಶ್ರೀ ಬಾಲಕೃಷ್ಣ ವೈನಾಯ್ಕ್ ಇವರು ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಅನ್ನ ಸಂತರ್ಪಣೆಯ ಸೇವಾದಾರರಾಗಿ ಭಾಗಿಯಾಗಲಿದ್ದಾರೆ. ಹಾಗೂ ಶ್ರೀಮತಿ ವಿಶಾಲಾಕ್ಷಿ ಗೋಪಾಲಕೃಷ್ಣ ನಾಯ್ಕ್, ಸದಸ್ಯರು, ಗ್ರಾಮ ಪಂಚಾಯಿತಿ ದೊಡ್ನಳ್ಳಿ, ತಾಲೂಕಾ ಸಿರ್ಸಿ ಇವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಗುವುದು. ದಿವಂಗತ ಮಹಾದೇವಿ ನಾಯ್ಕ್ ಇವರ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರದ ಪ್ರಾಯೋಜಕರಾಗಿ ಶ್ರೀ ರಾಜೀವ್ ಮಹಾದೇವ್ ನಾಯ್ಕ್, ಡಿಶ್ ಕೇಬಲ್ ಮಾಲಕರು, ಗಣೇಶ್ ನಗರ ಇವರು ಭಾಗವಹಿಸಲಿದ್ದಾರೆ. DGS sound system Shri Darshan R Naik, mobile number 9036740284. MG decoration Shri Mahesh, mobile number 9242474086 ಹಾಗೂ ಡಿಜಿ ಡೆಕೋರೇಷನ್ನ Shri Gandharva R Naik, mobile number 8197477244 ಇವರು ಸೌಂಡ್ ಸಿಸ್ಟಮ್ ಹಾಗೂ ಡೆಕೋರೇಷನ್ ಮಾಡಿಕೊಡಲಿದ್ದಾರೆ. ಲಹರಿ ಸಾಂಸ್ಕೃತಿಕ ವೇದಿಕೆ ಖುಷಿ ಮೆಲೋಡೀಸ್ ಹಾಗೂ ಅವರ ಸಂಗಡಿಗರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಜರುಗಲಿದೆ. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳು ದಿನಾಂಕ 24/8/2024ರ ಒಳಗೆ ಅಂಕಪಟ್ಟಿಯೊಂದಿಗೆ ತಮ್ಮ ಹೆಸರನ್ನು ಸಂಘದ ಕಾರ್ಯದರ್ಶಿಯವರಾದ RS Naik ಇವರಿಗೆ ನೀಡುವುದು. Mobile number 9499374438. Sirsi ನಗರಸಭೆ ಆಡಳಿತಕ್ಕೆ ಎರಡನೇ ಅವಧಿಗೆ ಬಿಜೆಪಿ ಆಡಳಿತದ ಚುಕ್ಕಾಣಿ ಹಿಡಿದಿರುವುದಕ್ಕೆ ಬಿಜೆಪಿ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಸಂತಸ ವ್ಯಕ್ತಪಡಿಸಿದ್ದಾರೆ.
ಶಿರಸಿ ನಗರಸಭೆಗೆ ಎರಡನೇ ಬಾರಿಗೆ ಆಯ್ಕೆಯಾಗಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎರಡೂ ಬಿಜೆಪಿಯ ನಗರಸಭೆಯ ಸದಸ್ಯರು. ಹಾಗಾಗಿ ಶಿರಸಿಯ ಸಮಸ್ತ ಜನತೆ ಅವರನ್ನ ಶುಭಾಶಯಗಳನ್ನು ಕೋರ್ತಾ, ಶಿರಸಿ ನಗರಕ್ಕೆ ಅವರಿಂದ ಹೆಚ್ಚಿನ ಅಭಿವೃದ್ಧಿ ಆಗುವುದರ ಮುಖಾಂತರ ನಗರಸಭೆಯಲ್ಲಿ ಪ್ರಾಮಾಣಿಕವಾದಂಥ ಜನಸೇವೆ ನಡಿಬೇಕಂತಕ್ಕಂಥ ಇಚ್ಛೆ ಎಲ್ಲರದಾಗಿದ್ದರಿಂದ ಈ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷ ಮುಖಾಂತರ ನಿರ್ವಹಿಸ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನೆಯ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಜನಧ್ವನಿಯ ಸಂಸ್ಥಾಪಕರಾಗಿದ್ದ ಉಮೇಶ್ ಹರಿಕಾಂತ್ 50 ವರ್ಷ ಇವರು ಆಗಸ್ಟ್ 22ರಂದು ಹೃದಯಾಘಾತದಿಂದಾಗಿ ನಿಧನರಾಗಿದ್ದಾರೆ. ಸಿರ್ಸಿ ತಾಲೂಕಿನ ಬೆಂಡೆಗದ್ದೆಯ ನಿವಾಸಿಯಾಗಿದ್ದ ಅವರು ಪತ್ನಿ, ಇರುವರು ಪುತ್ರರು ಹಾಗೂ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಹೃದಯಾಘಾತಕ್ಕೆ ಒಳಗಾಗಿದ್ದ ಉಮೇಶ್ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಮೃತರ ಪಾರ್ಥಿವ ಶರೀರವನ್ನು ಗಣೇಶ್ ನಗರದ ಕರವೇ ಜನಧ್ವನಿ ಜಿಲ್ಲಾ ಕಚೇರಿಗೆ ಅಂತಿಮ ದರ್ಶನಕ್ಕಾಗಿ ಇಡಲಾಗಿತ್ತು. ಆಗಸ್ಟ್ 23ರ ಬೆಳಗ್ಗೆ ಸುಮಾರು 8:30ಕ್ಕೆ ಮೃತರ ಅಂತಿಮ ಸಂಸ್ಕಾರ ನಡೆಸಲಾಗುವುದೆಂದು ತಿಳಿಸಲಾಗಿದೆ. ಉಮೇಶ್ ಹರಿಕಾಂತ್ ಕಳೆದ 4 ವರ್ಷಗಳ ಹಿಂದೆ ಕರವೇ ಗಜಸೇನೆಯ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಬಳಿಕ ಅವರು ಸ್ಥಳೀಯವಾಗಿ ಶೋಷಿತರ, ಕಾರ್ಮಿಕರ ಹಾಗೂ ನಾಡು ನುಡಿಯ ಸೇವೆಗಾಗಿ ಕರವೇ ಜನಧ್ವನಿ ಹುಟ್ಟುಹಾಕಿದವರು. ಈ ಮೂಲಕ ಅನೇಕ ಹೋರಾಟಗಳನ್ನು ಮಾಡಿ ಜಿಲ್ಲೆಯಾದ್ಯಂತ ಗುರುತಿಸಿಕೊಂಡವರು. ಉಮೇಶ್ ಹರಿಕಾಂತ್ ನಿಧನಕ್ಕೆ ಕರವೇ ಜನಧ್ವನಿ ತಾಲೂಕಾ ಅಧ್ಯಕ್ಷ ಅಶ್ವಂತ್ ನಾಯ್ಕ್ ಕಂಬನಿ ಮಿಡಿದಿದ್ದು, ಕನ್ನಡ ನಾಡು ನುಡಿಗಾಗಿ ಅವರು ಮಾಡಿದ ಸೇವೆ, ಹೋರಾಟ ಅವಿಸ್ಮರಣೀಯವಾಗಿದೆ ಎಂದು ತಿಳಿಸಿದ್ದಾರೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೀಪಕ್ ಜೂನಿಯರ್ ಟೆಲಿಕಾಂ ಆಫೀಸರ್ ಸಿದ್ದಾಪುರ ಅವರ ನೇತೃತ್ವದಲ್ಲಿ ಸಿದ್ದಾಪುರ ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೆಕೊಂಬು ಗ್ರಾಮದ ಕಾರ್ಯಸಾಲಿನಲ್ಲಿ ಕೇಂದ್ರ ಸರ್ಕಾರದ 4G saturation project ಅಡಿಯಲ್ಲಿ ನಿರ್ಮಾಣಗೊಂಡಿರುವ ಹೊಸ ಟವರ್ ಉದ್ಘಾಟನೆ ಮಾಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಾತನಾಡುತ್ತಾ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಇದಾಗಿದ್ದು, ಈ ಯೋಜನೆ ಬಿಎಸ್ಎನ್ಎಲ್ ವತಿಯಿಂದ ಅನುಷ್ಠಾನಗೊಳ್ಳುತ್ತಿದೆ. ಈ ಯೋಜನೆಯ ಬಹುಮುಖ್ಯ ಉದ್ದೇಶವೆಂದರೆ ಇಡೀ ದೇಶದಲ್ಲಿ ಮಾಡಿರುವುದು ಎಲ್ಲೆಲ್ಲಿ ನೆಟ್ವರ್ಕ್ ಕವರೇಜ್ ಇಲ್ಲವೋ ಅಲ್ಲಿ ನೆಟ್ವರ್ಕ್ ಅನ್ನು ಕೊಡಬೇಕು ಅಂತ ಈ ಒಂದು 4G saturation towers ಎಂಬ ಪ್ರತ್ಯೇಕವಾದ ಯೋಜನೆಯನ್ನು ಮಾಡಿದ್ದಾರೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ನೆಟ್ವರ್ಕ್ ಬರುವುದಿಲ್ಲವೋ ಅಲ್ಲಿ ನೆಟ್ವರ್ಕ್ ಕೊಡಲಿಕ್ಕಾಗಿ ಯೋಜನೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಸಿರ್ಸಿ ನಗರಸಭೆಯ ಅಧ್ಯಕ್ಷರಾಗಿ ಶ್ರೀಮತಿ ಶರ್ಮಿಳಾ ಮಾದನಗೆರೆ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ್ ಭಟ್ ಆಯ್ಕೆಯಾಗಿದ್ದಾರೆ. ಇಂದು ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಗಾದೆಗೆ ಚುನಾವಣೆ ಪ್ರಕ್ರಿಯೆ ನಡೆಸಲಾಗಿತ್ತು. ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರು ಚುನಾವಣೆ ಅಧಿಕಾರಿಯಾಗಿ ಚುನಾವಣೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಇವರಿಗೆ ಸಹಾಯಕರಾಗಿ ಪೌರಾಯುಕ್ತರಾದ ಕಾಂತರಾಜ್ ಪಾಲ್ಗೊಂಡಿದ್ದರು. ಬೆಳಗ್ಗೆ 11 ಗಂಟೆಗೆ ನಾಮಪತ್ರ ಸಲ್ಲಿಕೆಯಾದ ಬಳಿಕ 1 ಗಂಟೆಯವರೆಗೆ ನಾಮಪತ್ರ ಹಿಂಪಡೆಯಲು ಅವಕಾಶ ಕಲ್ಪಿಸಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ಶರ್ಮಿಳಾ ಮದನಗೆರೆ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ವನಿತಾ ಶೆಟ್ಟಿ ಅವರು ನಾಮಪತ್ರ ಸಲ್ಲಿಸಿದ್ದರು. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ರಮಾಕಾಂತ್ ಭಟ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ದಯಾನಂದ್ ನಾಯಕ್ ಅವರು ನಾಮಪತ್ರ ಸಲ್ಲಿಸಿದ್ದರು. ಅಂತಿಮವಾಗಿ ಕೈ ಎತ್ತುವುದರ ಮೂಲಕ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶರ್ಮಿಳಾ ಮಾದನಗೆರೆಯವರು 19 ಮತಗಳನ್ನು ಪಡೆದು ಆಯ್ಕೆಯಾದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾಕಾಂತ್ ಭಟ್ ಅವರು 19 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಇವರ ಪ್ರತಿಸ್ಪರ್ಧಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ವನಿತಾ ಶೆಟ್ಟಿಯವರು 12 ಮತಗಳನ್ನು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ದಯಾನಂದ್ ಇವರು 12 ಮತಗಳನ್ನು ಪಡೆದು ಸೋಲನ್ನನುಭವಿಸಿದರು. ಚುನಾವಣಾ ಅಧಿಕಾರಿಗಳು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಘೋಷಣೆ ಮಾಡಿದಂತೆ ಚುನಾವಣಾ ಕಚೇರಿಯ ಹೊರಗಿದ್ದ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಝಾಂಜ್ ಬಾರಿಸುವುದರ ಮೂಲಕ ವಿಜಯೋತ್ಸವ ಆಚರಣೆ ಮಾಡಿದರು.
ಚಲಾವಣೆಗೊಂಡಿರ್ತವೆ. ತಟಸ್ಥವಾಗಿ ಒಂದು ಮತ ಚಲಾವಣೆಯಾಗಿರ್ತದೆ. ಇದು ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾಕಾಂತ್ ಭಟ್ ಹಾಗೂ ದಯಾನಂದ್ ಗೋಪಾಲಕೃಷ್ಣ ನಾಯಕರವರು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದು, ರಮಾಕಾಂತ್ ಭಟ್ ಅವರ ಪರವಾಗಿ 19 ಮತಗಳು ಚಲಾವಣೆಯಾಗಿದ್ದು, ವಿರುದ್ಧವಾಗಿ 12 ಮತಗಳು ಚಲಾವಣೆಯಾಗಿರ್ತವೆ. ತಟಸ್ಥವಾಗಿ 0 ಮತಗಳು. ಅದೇ ತರ ದಯಾನಂದ್ ಗೋಪಾಲಕೃಷ್ಣವಾಗಿ 12 ಮತಗಳು ಚಲಾವಣೆಯಾಗಿರ್ತವೆ, ವಿರೋಧವಾಗಿ 19 ಮತಗಳು ಚಲಾವಣೆಯಾಗಿರ್ತವೆ. ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳು 7/8/2024ರ ಪತ್ರದ ಮುಖಾಂತರ ನಗರಸಭೆ ಸಿರ್ಸಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ಸಂಬಂಧವಾಗಿ ಒಂದು ಅಧಿಕೃತ ಜ್ಞಾಪನವನ್ನು ಹೊರಡಿಸುತ್ತಾರೆ. ಪತ್ರಗಳು ಕ್ರಮವಾಗಿ ಶರ್ಮಿಳಾ ಎಚ್ ಮಾದರ್ಗೇರಿ ಅವರು ಹಾಗೂ ವನಿತಾ ಗಣೇಶ್ ಶೆಟ್ಟಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅದೇ ತರ ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾಕಾಂತ್ ಭಟ್ ಹಾಗೂ ದಯಾನಂದ್ ಗೋಪಾಲಕೃಷ್ಣ ನಾಯಕ್ ಇವರು ನಾಮಪತ್ರವನ್ನ ಸಲ್ಲಿಸಿರ್ತಾರೆ. ಈ ನಾಮಪತ್ರವನ್ನ ಪರಿಶೀಲನೆ ಮಾಡಲಾಗಿ ನಾಲ್ಕು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಎಲ್ಲರ ಸಮ್ಮುಖದಲ್ಲಿ ನಾವು ನಾಮಪತ್ರವನ್ನ ಪರಿಶೀಲನೆ ಕೈಗೊಂಡಿರ್ತೇವೆ. ಅದೇ ರೀತಿ ನಾವು ಸಮಯವನ್ನ ನಿಗದಿಪಡಿಸಿ ನಮಗೆ ಕ್ರಮಬದ್ಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಮಹಿಳಾ ಸಾಮಾನ್ಯ ಅಭ್ಯರ್ಥಿಯ ಮಹಿಳಾ ಅಭ್ಯರ್ಥಿಗಳು ಪಾಲ ಎಚ್ ಮಾದಂಗೇರಿ ಅವರಿಗೆ ಪರವಾಗಿ 19 ಮತಗಳು ಸ್ವೀಕಾರವಾಗಿರ್ತವೆ. ಇವರ ವಿರುದ್ಧವಾಗಿ 12 ಮತಗಳು ಚಲಾವಣೆಗೊಂಡಿರ್ತವೆ. ತಟಸ್ಥವಾಗಿ 0 ಮತಗಳು ಚಲಾವಣೆಯಾಗಿರ್ತವೆ. ಅಧ್ಯಕ್ಷ ಸ್ಥಾನಕ್ಕೆ ಮತ್ತೊಬ್ಬ ಸದಸ್ಯರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.